Hello everyone, welcome back to my channel. ನಾನು ನಿಮ್ಮ ಮಾನ್ಸ ಶ್ರೀಧರ್. ಇವತ್ತಿನ ವಿಡಿಯೋದಲ್ಲಿ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಪೂಜೆಗೆ ಯೂಸ್ ಮಾಡಿರೋ ಕಾಯಿಯಲ್ಲಿ ಎಲ್ಲ ಸೇರಿ ಕಾಯಿ ಹೋಳಿಗೆ ಮಾಡ್ತಾಯಿದ್ದೀವಿ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀವಿ. ನಾವಿಲ್ಲಿ ಐದು ತೆಂಗಿನಕಾಯಿನ ಯೂಸ್ ಮಾಡ್ತಾಯಿದ್ದೀವಿ. ಇಷ್ಟಕ್ಕೆ ಒನ್ ಕೆ ಜಿ ಮೈದಾ ಹಿಟ್ಟು ಬೇಕಾಗುತ್ತೆ. ಒಂದು ಕೆ ಜಿ ಮೈದಾ ಹಿಟ್ಟು, ಕುಕ್ಕಿಂಗ್ ಆಯಿಲ್ ಹಾಫ್ ಲೀಟರ್, ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಸಣ್ಣ ರವೆ, ಎರಡು ಟೇಬಲ್ ಸ್ಪೂನ್ ಗಸಗಸೆ, ಹದಿನೈದರಿಂದ ಇಪ್ಪತ್ತು ಏಲಕ್ಕಿ ಕಾಯಿ ಹಾಗೂ ಎಂಟು ಅಚ್ಚು ಬೆಲ್ಲ ತೊಗೊಂಡಿದ್ದೀವಿ. ನೋಡಿ, ಒಂದು ತೆಂಗಿನಕಾಯಿಗೆ ಒಂದೂವರೆ ಅಚ್ಚು ಬೆಲ್ಲ ಬೇಕಾಗುತ್ತೆ. ನಾನು ಯೂಸ್ ಮಾಡ್ತಿರೋದು ಸಣ್ಣ ಅಚ್ಚು. ಮೊದಲಿಗೆ ಬೆಲ್ಲನ ಪುಡಿ ಮಾಡಿ ಕಾಫಿ ಗ್ಲಾಸಷ್ಟು ನೀರು ಹಾಕಿ ಒಂದು ತಳ ದಪ್ಪ ಇರೋ ಪಾತ್ರೆಲಿ ಕುದಿಯೋಕ್ಕಿಡಬೇಕು. ನೀವು ಕುಕ್ಕರ್ ಯೂಸ್ ಮಾಡಿದ್ರೆ ಬೆಟರ್, ತೆಳು ಪಾತ್ರೆ ಯೂಸ್ ಮಾಡಿದ್ರೆ ತಳ ಸೀದೋಗ್ಬಿಡುತ್ತೆ. ತುರಿದಿರೋ ತೆಂಗಿನಕಾಯಿನ ಡ್ರೈ ಆಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಹದಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಒಂದು ಡ್ರಾಪ್ ಕೂಡ ನೀರು ಆ್ಯಡ್ ಮಾಡದೆ ಮಿಕ್ಸಿ ಮಾಡ್ಕೋಬೇಕು. ಬೆಲ್ಲದ ಪಾಕ ಕರಗಿದೆ. ಇವಾಗ ನಾವು ಡ್ರೈ ಆಗಿ ರುಬ್ಬಿರೋ ತೆಂಗಿನ ತುರಿನ ಬೆಲ್ಲದ ಪಾಕದ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತೆಂಗಿನ ತುರಿನ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ಬೆಲ್ಲದ ಪಾಕದ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಉರಿ ಇಟ್ಕೋಬೇಕು. ನೋಡಿ, ನಿಮಗೆ ನೋಡ್ತಾ ಇದ್ರ ತೆಂಗಿನ ತುರಿ ಬೆಲ್ಲದ ಪಾಕದ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ಇವಾಗ ನೀವು ಸೌಟನ್ನ ಬಿಡದೆ ಆಡಿಸ್ಬೇಕು. ನೀವು ಕೈ ಬಿಟ್ಬಿಟ್ರೆ ತಳ ಸೀದೋಗ್ಬಿಡುತ್ತೆ. ಹಾಗಾಗಿ ನೀವು ಬಿಡದೆ ಸೌಟನ್ನ ಆಡಿಸ್ಬೇಕು. ಹಾಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ತೆಂಗಿನ ತುರಿ ಗಂಟು ಎಲ್ಲೂ ಉಳಿದಿರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ತೆಂಗಿನ ತುರಿ ಕಂಪ್ಲೀಟಾಗಿ ಬೆಲ್ಲದ ಜೊತೆ ಮಿಕ್ಸ್ ಆಗಬೇಕು. ಹಾಗೆ ನಾವು ಬಿಡದೆ ಸೌಟು ಆಡಿಸ್ತಾ ಇರಬೇಕು. ಈ ಪಾಕನ ಒಂದು ಅರ್ಧ ಗಂಟೆ ಹುರ್ಕೋಬೇಕಾಗುತ್ತೆ. ನಾವೆಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ರುಚಿಯಾಗಿ ಕಾಯಿ ಹೋಳಿಗೆ ಬರುತ್ತೆ. ನೋಡಿ, ಹೂರ್ಣನ ಹುರಿಯೋಕ್ಕಿಟ್ಟು ಅರ್ಧ ಗಂಟೆ ಆಗಿದೆ. ನೀರು ಕಂಪ್ಲೀಟಾಗಿ ಡ್ರೈ ಆಗಿದೆ. ಇವಾಗ ನಾವು ರವೆ ಮತ್ತು ಗಸಗಸೆನ ಸಪ್ರೇಟಾಗಿ ಹುರಿದಿಟ್ಕೋಬೇಕು. ರವೆನ ತುಂಬ ಕೆಂಪಾಗಿ ಹುರ್ಕೋಬಾರ್ದು. ಹುರಿದಿರೋ ರವೆ ಮತ್ತು ಗಸಗಸೆನ ಹೂರ್ಣ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಕೂಡ ಗಂ ಎಲ್ಲೂ ಗಂಟಾಗದಿರೋ ಹಾಗೆ ಹೂರ್ಣ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ಮತ್ತು ಗಸಗಸೆ ಹಾಕಿದ ಮೇಲೆ ಒಂದು ಐದು ನಿಮಿಷ ಹೂರ್ಣನ ಹುರ್ಕೋಬೇಕು. ರವೆ ಏನಕ್ಕೆ ಹಾಕ್ತೀವಿ ಅಂದರೆ ಪಾಕ ಗಟ್ಟಿ ಬರಲಿ, ಹಾಗೆ ಹೋಳಿಗೆ ಗರ್ಗರಿಯಾಗಿ ಬರಲಿ ಅಂತ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ಹೂರ್ಣದಲ್ಲಿರೋ ನೀರು ಕಂಪ್ಲೀಟಾಗಿ ಡ್ರೈ ಆಗಿದೆ. ನೋಡಿ, ಇಷ್ಟಲಿ ತನಕ ಹೂರ್ಣ ಹುರ್ಕೊಂಡ್ರೆ ಸಾಕು. ಇವಾಗ ನಾವು ಸ್ಟವ್ ಆಫ್ ಮಾಡಿಕೊಂಡು ಕೂಲಾಗಕ್ಕೆ ಬಿಡೋಣ. ಒಂದು ಬೌಲ್ಗೆ ಚಿಟಿಕೆ ಉಪ್ಪು ಹಾಕಿ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮೈದಾ ಹಿಟ್ಟನ್ನ ನಾವು ಚಪಾತಿ ಅಥವಾ ಪೂರಿ ಹದಕ್ಕೆ ಕಲಸಿಟ್ಕೋಬೇಕು. ಹಾಗೆ ಮೈದಾ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಅದಾದಮೇಲೆ ಒಂದು ಐದು ಐದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ಪೂರಿ ಗಾತ್ರದ ಮೈದಾ ಹಿಟ್ಟನ್ನ ತಗೊಂಡು ಈ ಥರ ಅಗಲ ತಟ್ಕೋಬೇಕು. ಅದಕ್ಕೆ ಹೂರಣದ ಉಂಡೆ ಇಟ್ಟು ಈ ಥರ ಸ್ಟಫ್ ಮಾಡ್ಕೋಬೇಕು. ನೋಡಿ, ಅದಾದಮೇಲೆ ಇದನ್ನು ಸ್ವಲ್ಪ ತೆಳುವಾಗಿ ತಟ್ಕೋಬೇಕು. ಕಾಯಿ ಹೋಳಿಗೆ ದಪ್ಪ ಇರಬಾರ್ದು, ತೆಳುವಾಗಿರಬೇಕು. ನೋಡಿ, ಈ ಥರ ರೌಂಡ್ ಶೇಪ್ಗೆ ತೆಳುವಾಗಿ ತಟ್ಕೋಬೇಕು. ಆನಂತರ ಒಂದು ಪಾನ್ನ ಬಿಸಿಗಿಡೋಣ. ಪಾನ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ತಟ್ಟಿರೋ ಕಾಯಿ ಹೋಳಿಗೆನ ಈ ಥರ ಪಾನ್ ಮೇಲೆ ಹಾಕೋಬೇಕು. ನೋಡಿ, ಎಡ್ಜಸ್ಸಲ್ಲಿ ಸ್ವಲ್ಪ ಉಬ್ಬುತ್ತೆ, ಅದರರ್ಥ ತಳಭಾಗ ಬೆಂದಿದೆ ಅಂತ. ಆವಾಗ ನಾವು ಈ ಥರ ಮಡ್ಚಿ ಬೇಯಿಸ್ಕೋಬೇಕು. ಈ ಥರ ಮಾಡಿದ್ರೆ ಕಾಯಿ ಹೋಳಿಗೆ ರೆಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.